ಇವತ್ತು ಹನ್ನೊಂದನೇ ಪಾಯಿಂಟನ್ನ ಫಿಕ್ಸ್ ಮಾಡಿದರು. ಆದರೆ ಹನ್ನೊಂದನೇ ಪಾಯಿಂಟಿಗೆ ಬೆಳಗ್ಗೆ ಹೋದ ತಕ್ಷಣವೇ ಹನ್ನೊಂದನೇ ಪಾಯಿಂಟಿಗೆ ಹೋಗಲಿಲ್ಲ, ಪ್ಲೇಸನ್ನು ಚೇಂಜ್ ಮಾಡಿದರು. ಯಾಕೆ ಅಂತ ಹೇಳಿದರೆ, ನಮಗೆ ಗೊತ್ತಿರುವಂತಹ ಬಂದಂತಹ ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ಯಾಕೆ ಇಷ್ಟು ದಿನ ಇಷ್ಟೊಂದು ಸೈಟ್ನಲ್ಲಿ ಫೇಲ್ಯೂರ್ ಆಯ್ ಆಗ್ತಾ ಇತ್ತು ಅಂತ ಹೇಳಿದರೆ, ಒಂದು ಸ್ಮಾಲ್ ಪಿಕ್ಟೋರಿಯಲ್ ರಿಪ್ರೆಸೆಂಟೇಷನ್ ನಾವು ಮಾಡಿದ್ದೀವಿ. ಜನಗಳಿಗೆ ಸ್ಪಷ್ಟತೆ ಇರಲಿ, ಊಹಾಪೋಹಗಳಿಗೆ ಅವಕಾಶ ಕೊಡೋದು ಬೇಡ. ವಿನಾಕಾರಣ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಸಂಶಯ ಮಾಡ್ತಾರೆ, ಇನ್ನೇನೇನೋ ಭೀಮಾ ಅವನು ಹೌದೋ ಅಲ್ಲೋ, ಅಥವಾ ಪೊಲೀಸ್ ಅದು ಬೇರೆಯವನ್ನೇ ಕರ್ಕೊಂಡು ಬಂದಿದ್ದಾರೆ, ಈ ಥರ ಒಂದಿಷ್ಟು ಊಹಾಪೋಹಗಳು ಸಹಜವಾಗಿ ಬರ್ತಾ ಇರ್ತದೆ. ಯಾರು ಊಹಾಪೋಹಗಳು ಹೇಳ್ತಾರೆ ಅವ್ರಿಗೆ ನಾವು ಟೀಕೆ ಮಾಡ್ತಾ ಇಲ್ಲ, ಬಟ್ ವಾಸ್ತವ ಏನು ನಡೆದಿದೆ, ಯಾವ ಕಾರಣಕ್ಕಾಗಿ ಫೇಲ್ಯೂರ್ ಆಯಿತು. ಯಾಕಂತ ಹೇಳಿದ್ರೆ ಫೇಲ್ಯೂರ್ ಆದರೆ ಕಾರಣಗಳೇನು ಅದನ್ನು ನಾವು ಪಾಯಿಂಟ್ ಔಟ್ ಮಾಡಬೇಕಾಗತ್ತೆ, ಸಂಬಂಧಪಟ್ಟಂಥವ್ರ ಗಮನಕ್ಕೆ ತರಬೇಕಾಗತ್ತೆ. ಆ ಒಂದು ಪ್ರಯತ್ನ ಏನೇನು ಇಲ್ಲಿ ಆಗಿದೆ ಅನ್ನೋದನ್ನು ಹೇಳ್ತಾ ಇದ್ದೇನೆ. ಯಾಕೆ ಪಿಕ್ಟೋ ಯಾವಾಗ ಯಾವ ಎಲ್ಲೆಲ್ಲಿ ನೀನು ಹೂತಿದೆಯಾ ತೋರಿಸು ಅಂತ ಕೇಳ್ತಾರೆ ಎಸ್ ಐ ಟಿ ಅವರು. ಫಸ್ಟ್ ಡೇ ಅಂದರೆ ಎನ್ಕ್ವೈರಿ ಮುಗೀತದೆ, ಒನ್ ಸಿಕ್ಸ್ಟಿ ಒನ್ ಆದಮೇಲೆ ಎಸ್ ಐ ಟಿ ಮುಂದ್ಗಡೆ ಒನ್ ಸಿಕ್ಸ್ಟಿ ಒನ್ ಆದಮೇಲೆ ಪ್ರಾಬ್ಲಮ್ ಇದೆಯಾ? ವಾಯ್ಸ್ ವಾಯ್ಸ್ ಕ್ಲಿಯರ್ ಇದೆಯಾ? ಓಕೆ, ದಯವಿಟ್ಟು ಯಾರಾದರೂ ಕಮೆಂಟ್ ಬಾಕ್ಸ್ನಲ್ಲಿ ವಾಯ್ಸ್ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದರೆ ಇಮಿಡಿಯೇಟಾಗಿ ಮೆಸೇಜ್ ಹಾಕ್ಬಿಡಿ. ಒಂದನೇ ದಿನ ಆಗಿರುವಂಥ ಮಿಸ್ಟೇಕ್ ಏನಂತ ಹೇಳಿದರೆ, ಭೀಮನ ಜೊತೆಗೆ ಅಂದಾಜು ಒಂದು ಇಪ್ಪತ್ತು ಜನ ಸುತ್ತಮುತ್ತಲು ಪೊಲೀಸರು ಇರ್ತಾರೆ, ಹಿಂದ್ಗಡೆ ಒಂದು ಐವತ್ತು ಕ್ಯಾಮ್ರಾ ಇದೆ ಅವನ ಹಿಂದೆ. ನೋಡಿ, ಯಾವುದೇ ವ್ಯಕ್ತಿಗೆ ಅದರಲ್ಲಿನೂ ಕೂಡ ಒಂದು ಟೆಂತ್ಗೂ ಸರಿಯಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಅವನೊಬ್ಬ ಕರ್ಮಚಾರಿ, ಕಾರ್ಮಿಕನಾಗಿ ಕೆಲಸ ಮಾಡಿದವನು. ಅವನ ಜೊತೆಗೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ಜನ ಪೊಲೀಸರು, ಅದು ಗನ್ಮ್ಯಾನ್ಗಳು ಇದ್ದಾಗ ಗಾಬರಿ ಆಗೋದು ಸಹಜ. ಪ್ರಾಪರ್ ಇಂಟರಾಕ್ಷನ್ ಇಲ್ಲದೇನೆ ಆ ತೋರಿಸು ಅಂದ್ಕೊಳ್ಳೆ ಪಾಪ ಅವನು ಇದು ಜಾಗ ಇರ್ಬೋದು ಸರ್, ಇದು ಜಾಗ ಇರ್ಬೋದು ಅಂತ ತೋರಿಸ್ಬಿಟ್ಟಿದ್ದಾನೆ. ಆದರೆ ಅವನ ದೃಷ್ಟಿಯಲ್ಲಿ ಇಷ್ಟು ಎಂಟೈರ್ ಪೂರ್ತಿ ಏರಿಯಾ ಅದು ಅವನ ದೃಷ್ಟಿಯಲ್ಲಿ. ಅದರಲ್ಲಿ ಏನು ಮಾಡಿದರು, ಈ ಯೆಲ್ಲೋ ಫ್ರೇಮ್ ಕಾಣ್ತಾ ಇದೆ ನಿಮಗೆ, ಇದು ಯೆಲ್ಲೋ ಟೇಪ್ ಹಾಕ್ತಾರೆ ಅಲ್ಲಿ. ಆ ಅವನ ಅಂದಾಜು ದೃಷ್ಟಿಯಲ್ಲಿ, ಅವನ ಕಣ್ಣಳತೆಯಲ್ಲಿ ಈ ಒಂದು ಏರಿಯಾ ಏನಿದೆ ಅದರಲ್ಲಿ ಒಂದು ಹಳದಿ ಬಣ್ಣದ ಪಟ್ಟಿಯನ್ನು ಹಾಕ್ತಾರೆ. ಹಳದಿ ಬಣ್ಣದ ಪಟ್ಟಿಯನ್ನು ಹಾಕಿ ಆವಾಗ ಅದರ ಒಳಗಡೆನೆ ಅಗಿಬೇಕು ಅಂತ ನಿರ್ಧಾರ ಮಾಡ್ತಾರೆ. ಇಲ್ಲಿ ನೋಡಿ, ಅವನ ಕಳ್ಳ ಕಣ್ಣಳತೆಯಲ್ಲಿ ಈ ಯೆಲ್ಲೋ ಪಟ್ಟಿ ಕಾಣ್ತಾ ಇದೆಯಲ್ಲ, ಮಾರ್ಕ್ ಮಾಡಿದ್ದೇನೆ ಇಂತಲ್ಲಿ ನಾನು. ರೆಡ್ ಕಲರ್ ಅಂತ ಹೇಳಿದರೆ ಇದು ಡೆಡ್ ಬಾಡಿ ಇರೋ ಇರತಕ್ಕಂತಹ ಇರಬಹುದಾದಂತಹ ಒಂದು ಸ್ಪಾಟ್ ಅದು. ಯೆಲ್ಲೋ ಕಲರ್ ಇದು ಎಸ್ ಐ ಟಿ ಹಾಕಿದಂಥ ಟೇಪ್, ಅಂದರೆ ರೆವೆನ್ಯೂ ಇಲಾಖೆ ಹಾಕಿದಂಥ ಟೇಪ್ ಇದು. ಆ ನಂತರ ಅಗೆದ ಸ್ಥಳ ಬ್ರೌನ್ ಕಲರ್ ಇಂತ್ರ ಏನಿದೆ ಕಂದು ಬಣ್ಣದ್ದು, ಅದು ಅಗೆದಂಥ ಸ್ಥಳ. ಆಮೇಲೆ ಗ್ರೀನ್ ಕಲರ್ ಇಂತ್ರ ಏನು ಎಲೆ ಥರ ಮಾಡಿದೆ, ಹುಲ್ಲು ಅಥವಾ ಬಳ್ಳಿ, ಗ್ರೌಂಡ್ ಕೆನೋಪಿ ಅಂತ ಹೇಳ್ತಾರೆ ಅದಕ್ಕೆ. ಆನಂತರ ಇದು ಏನಿದೆ ಫ್ರೇಮ್ ಇದೆ, ವಿ ಗುರುತಿಸಿದಂಥ ಸ್ಥಳ. ಇಲ್ಲಿ ಏನಾಗುತ್ತೆ, ಆ ಹಳದಿ ಪಟ್ಟಿಯಲ್ಲಿನೇ ಟೇಪ್ ಒಳಗಡೆನೆ ಅಗಿಬೇಕು ಅಂದಾಗ ಅವನ ಕಣ್ಣಳತೆಯಲ್ಲಿದ್ದಂಥ ಇನ್ನೆರಡು ದೇಹಗಳು ಅದನ್ನು ಅಗಿಯೋದಕ್ಕಾಗೋದೇ ಇಲ್ಲ. ಯಾಕಂದರೆ ಇದು prohibited area, digging prohibited area. ಇಲ್ಲಿ ಅಗಿಯೋದಕ್ಕೆ, ಎಕ್ಸ್ಯೂಮೇಟ್ ಆಗೋದಕ್ಕೆ ಅವಕಾಶ ಇಲ್ಲ. ಕರೆಕ್ಟ್ ಬರ್ತಾ ಇದೆಯಲ್ಲ, ಪಾಯಿಂಟ್ ಮಾಡೋದೆಲ್ಲ ಏನು ಡೌಟ್ ಇಲ್ಲ, ಕ್ಲಿಯರ್ ಕ್ಲಿಯರಿಟಿ ಇದೆ. ಓಕೆ, ಇದು ಮೊದಲನೇ ಸಮಸ್ಯೆ. ಈ ಟೇಪ್ ಹಾಕಿರೋದು ಮೊದಲನೇ ಸಮಸ್ಯೆ. ಎರಡನೇದ್ದು ಅತಿ ಮುಖ್ಯವಾಗಿ ಈ ಪಿಕ್ಚರಿಗೆ ಬರುವ ನೋಡಿ, ಅವನು ಹೂತು ಹಾಕಿದ್ದು ಅಂದಾಜು ಹದಿನೈದು ವರ್ಷ ಅಂತ ಹೇಳ್ಕೊಳ್ಳೋಣ. ಹೂತು ಹಾಕಿದಾಗ ಈ ರೀತಿ ಸಮತಟ್ಟಾದ ಕಾಡಿನಲ್ಲಿ ಈ ಥರ ಒಂದು ಕ್ಲಿ ಕ್ಲಾರಿಟಿ ಇರ್ತದೆ ಗ್ರೌಂಡು. ಎರಡು ಶವಗಳನ್ನು ಹಾಕಿರ್ತಾನೆ, ಒಂದು ಮತ್ತು ಇನ್ನೊಂದು. ಆ ಶವಗಳ ಮೇಲೆ ಒಂದು ಸಮಾಧಿ ಅಂತ ಹೇಳಿದರೆ ಗುಪ್ಪೆ ಹಾಕಿರ್ತಾನೆ. ನಾವು ಸಮಾಧಿ ಅನ್ನೋದಲ್ಲ, ಸಮಾಧಿ ಅಂದರೆ ಲೀಗಲಿ ಕಾನೂನುಬದ್ಧವಾಗಿ ಹೋಗಿದಾಗ ಅದಕ್ಕೆ ನಾವು ಸಮಾಧಿ ಅಂತ ಕರಿತೇವೆ. ಬಟ್ ಇದು ಸಮಾಧಿ ಅಲ್ಲ. ಗೋಣಿ ಚೀಲದಲ್ಲಿ ತುಂಬಿಕೊಂಡು ಒಂದು ಎರಡು ಅಡಿ ಮೂರು ಅಡಿ ತೆಗೆದು ಆ ಗೋಣಿ ಚೀಲವನ್ನೇ ಆ್ಯಸ್ it is ಅವನು ಹೂಳ್ತಾ ಇದ್ದಂತಹ ಒಂದು ವ್ಯವಸ್ಥೆ ಇತ್ತು. ಅದ್ರ ಮೇಲೆ ಒಂದು ಗುಡ್ಡೆ ಮಾಡ್ತಾನೆ, ಮಣ್ಣಿನ ಗುಡ್ಡೆ. ಇದರಲ್ಲಿ ಗಮನಿಸಬೇಕಾಗಿದ್ದೇನಂತ ಹೇಳಿದ್ರೆ, ಆ ಮಣ್ಣಿನ ಗುಡ್ಡೆ ಮೇಲೆ, ಆ ಶವದ ಮೇಲೆ ಮತ್ತು ಮಣ್ಣಿನ ಗುಡ್ಡೆ ಮೇಲ್ಗಡೆ ಕಾಣುವಂಗೆ ಒಂದು ಟಿಪಿಕಲ್ ಪ್ಯಾಟರ್ನ್ ಆಫ್ ಕಲ್ಲುಗಳನ್ನು ಅವನದೇ ರೀತಿಯಾದಂತಹ ಒಂದು ಆ ಡಿಸೈನ್ನಲ್ಲಿ ಭೀಮ ಕಲ್ಲುಗಳನ್ನು ಆ ಗುಡ್ಡೆ ಮೇಲೆ, ಮಣ್ಣಿನ ಗುಪ್ಪೆ ಮೇಲೆ ಹಾಕ್ತಾ ಇದ್ದ ಅವನು. ಈ ಥರ ಇಲ್ಲಿ ನೀವು ಕಲ್ಲನ್ನು ಗಮನಿಸ್ತಿದ್ರೆ ಇದು ಅವನಿಗೆ ಮಾತ್ರ ಗೊತ್ತಾಗುತ್ತೆ. ಇಲ್ಲಿ ಹೆಣ ಹೂತು ಹಾಕೋದಕ್ಕೆ ಎರಡು ಮೂರು ಟೀಮ್ಗಳಿದ್ದು, ಇವನಿಗೆ ತಾನು ಯಾವುದು ಹೂತು ಹಾಕಿದ್ದೇನೆ, ಯಾವ ರೀತಿ ಇಟ್ಟಿದ್ದೇನೆ ಅದನ್ನು ನೋಡಿದರೆ ಅವನಿಗೆ ಗೊತ್ತಾಗುತ್ತೆ. ಇಲ್ಲಿ ಕಲ್ಲಿದೆಯಲ್ಲ, ಆದರೆ ಹದಿನೈದು ಇಪ್ಪತ್ತು ವರ್ಷಗಳಾದ ಮೇಲೆ ಅವನು ಬಂದಿದ್ದು. ಆವಾಗ ಏನಾಗಿರುತ್ತೆ, ಆಫ್ಟರ್ ಲಾಂಗ್ ಫಿಫ್ಟೀನ್ ಇಯರ್ಸ್ ಏನು ಮಳೆಯಿಂದ ಇರ್ಬೋದು ಅಥವಾ ಗುಡ್ಡಗಾಡಿನಲ್ಲಿರುವ ಲ್ಯಾಂಡ್ಸ್ಲೈಡ್ ಇರ್ಬೋದು, ಇದ್ರದ್ದು ಗ್ರೌಂಡ್ ಲೆವೆಲ್ಲು ಚೇಂಜಸ್ ಆಗುತ್ತೆ. ಸ್ವಲ್ಪ ಅದು ವಾಲಿರ್ತದೆ, ಮಳೆ ಬಂದು ಕುಸಿದಿರ್ತದೆ. ಆ ನಂತರ ಇದ್ರ ಮೇಲ್ಗಡೆ ಎಲ್ಲ ಪೂರ್ತಿ ನೋಡಿ, ಈಗ ಆಫ್ಟರ್ ಫಿಫ್ಟೀನ್ ಇಯರ್ಸ್ ಇಲ್ಲಿ ಹುಲ್ಲು ಬಳ್ಳಿಗಳು ಪೂರ್ತಿ ಬೆಳ್ಕೊಂಡ್ಬಿಟ್ಟಿದೆ.
ಇದು ಬಹಳ ದೊಡ್ಡ ಸಮಸ್ಯೆಯನ್ನ ಮಾಡ್ತಾ ಇತ್ತು. ಯಾಕಂತ ಹೇಳಿದ್ರೆ ಭೀಮ ಗುರುತಿಸ್ತಾ ಇದ್ದಿದ್ದು ತಾನು ಹಾಕಿದ ಗುಪ್ಪೆಗಳು ಮತ್ತು ಅದರ ಮಣ್ಣಿನ ಗುಡ್ಡೆಗಳು, ಆ ಹೆಣದ ಮೇಲೆ ಹಾಕಿದ ಮಣ್ಣಿನ ಗುಡ್ಡೆಗಳು ಮತ್ತು ಅದರ ಮೇಲಿನ ಕಲ್ಲುಗಳು. ಆಫ್ಟರ್ ಲಾಂಗ್ ಫಿಫ್ಟೀನ್ ಇಯರ್ಸ್ ಏನಾಯಿತು, ವೆಜಿಟೇಷನ್, ಥಿಕ್ ವೆಜಿಟೇಷನ್ ಬೆಳ್ಕೊಂಡ್ಬಿಡ್ತು, ಬಳ್ಳಿ ಹುಲ್ಲು ಬೆಳ್ಕೊಂಡ್ಬಿಡ್ತು. ಹಿಂಗಾಗಿ ಅವನ ಗುಡ್ಡೆಗಳು, ಮಣ್ಣಿನ ಗುಪ್ಪೆಗಳು ಅಥವಾ ಗುಡ್ಡೆಗಳು, ನಾವು ನಮ್ಮ ಕಡೆ ಗುಡ್ಡೆ ಅಂತೇವೆ, ಈ ಕಡೆ ಗುಪ್ಪೆ ಅಂತ ಹೇಳ್ತಾರೆ ಅದನ್ನ, ಅದು ಅವನ ಕಣ್ಣಿಗೆ ಕಾಣುವುದೇ ಇಲ್ಲ. ಯಾವಾಗ ಅವನು ಅದನ್ನು ಗುರುತಿಸ್ತಾನೆ ಮತ್ತು ಆ ಕಲ್ಲಿನ ಪ್ಯಾಟರ್ನ್ ಗೊತ್ತಾಗುತ್ತೆ, ಆವಾಗ ಮಾತ್ರ ಅವನಿಗೆ ಖಚಿತವಾಗಿ ಗೊತ್ತಾಗುತ್ತೆ, ಇದು ನಾನು ಇಲ್ಲಿ ಶವಗಳನ್ನೇ ಹೂತಾಕಿದ್ದು. ಆ ಮಣ್ಣಿನ ಗುಬ್ಬೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮಣ್ಣಿನ ಗುಡ್ಡೆ ಅಂತ ತಿಳ್ಕೊಳ್ಳಿ. ಈಗ ಈ ನಡುವೆ ಎಲ್ಲ ಪೂರ್ತಿಯಾಗಿ ಹುಲ್ಲು ಬಳ್ಳಿ ಬೆಳೆದು ಬಿಟ್ಟಿದೆ. ಹಿಂಗಾಗಿ ಅವನಿಗೇನು ಗೊತ್ತಾಗ್ಲಾರ್ದನೆ ಅನೇಕ ಸೈಟ್ಗಳು ಫೇಲ್ಯೂರ್ ಆಗಿದೆ. ಇದು ಮೊದಲನೇ ರೀಸನ್. ಎರಡನೇ ಕಾರಣ ಏನಿರ್ಬೋದು, ಇವೆಲ್ಲವೂ ಕೂಡ ಪ್ರೊಬೆಬಲ್ ರೀಸನ್, ಬಹುಶಃ ಕಾರಣಗಳು. ಎರಡನೇ ಕಾರಣ ಏನು ಅಂತ ಹೇಳಿದರೆ, ಇಲ್ಲಿ ಇದು ಸೆಕೆಂಡ್ ರೀಸನ್ ನೋಡಿ. ಆ ಭಾಗ ಏನಿದೆ, ಗುಡ್ಡಗಾಡು, ಕಾಡು, ಗುಡ್ಡಗಾಡು ಮತ್ತು ನದಿ ಪಾತ್ರದಲ್ಲಿರುವಂತಹ ಪ್ರದೇಶ. ಅಲ್ಲಿ ಏನಾಗುತ್ತೆ, ಪದೇ ಪದೇ ತಾವು ನೋಡಿರ್ತೀರಿ, ಲ್ಯಾಂಡ್ ಸ್ಲೈಡ್ ಆಗಿರ್ತದೆ. ಆನಂತರ ಸೆಡಿಮೆಂಟೇಷನ್, ಸಿಲ್ಟ್ ಬಂದಿರ್ತದೆ. ಗುಡ್ಡದ ಮೇಲ್ಭಾಗದಿಂದ ಮಣ್ಣು ಪ್ರಾಕೃತಿಕವಾಗಿ ಸಹಜವಾಗಿ ಮಳೆ ಬಿದ್ದಾಗ ಬಂದು ಡಿಪಾಸಿಟ್ ಆಗಿರ್ತದೆ. ಇದರಿಂದ ಏನಾಗ್ತದೆ, ಸಾಕಷ್ಟು ಪ್ರಮಾಣದ ಮಣ್ಣು ಆ ಶವ ಹೂತಿರುವಂಥ ಸ್ಥಳದ ಮೇಲೆ ಬಂದಿರ್ತದೆ. ಕೆಲವೊಬ್ಬರು ಅನೇಕ ಜನ ಕೇಳ್ತಾ ಇದ್ರು, ಎರಡು ಮೂರು ಅಡಿ ಇಷ್ಟೇ ಆಗದಿರ್ತಾನೆ, ಇವರು ಒಂದನೇ ಸೈಟ್ನಲ್ಲಿ ಎರಡನೇ ಸೈಟ್ನಲ್ಲಿ ಎಂಟು ಹತ್ತು ಅಡಿತಾ ಅಡಿ ತೆಗಿತಾ ಇದ್ದಾರೆ ಎಸ್ ಐ ಟಿ ಅವರು, ಇದು ಹುಚ್ಚುತನ ಅಲ್ವಾ, ತಪ್ಪಲ್ವಾ ಅಂತ ಕೇಳ್ತಾ ಇದ್ರು. ಖಂಡಿತ ತಪ್ಪಲ್ಲ, they are absolutely right. S I T ಅಧಿಕಾರಿಗಳು ಮಾಡ್ತಾ ಇರೋದು ಪರ್ಫೆಕ್ಟ್ಲಿ ಕರೆಕ್ಟ್ ಅವರು ಮತ್ತು ಎ ಸಿ ಮೇಡಮ್ ಅವರು. ಯಾಕಂತ ಹೇಳಿದ್ರೆ ಸೆಡಿಮೆಂಟೇಷನ್ ಮೇಲ್ಗಡೆಯಿಂದ ಬಂದಿರ್ತದೆ, ಬಂದಿರುವ ಸಹಜವಾಗಿ ಒಂದು ನಾಲ್ಕೈದು ಅಡಿ ಅಥವಾ ಐದಾರು ಅಡಿ ಸೆಡಿಮೆಂಟೇಷನ್ ಅಂದ್ರೆ ಸಿಲ್ಟ್ ಬಂದು ಡಿಪಾಸಿಟ್ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ಆಳದಲ್ಲಿ ಅವರು ಅಗಿತಾ ಇರ್ತಾರೆ. ಈ ಪೂರ್ತಿ ಸಿಲ್ಟ್ ಬಂದಿರೋದ್ರಿಂದ ಅವನಿಗೆ ಎಕ್ಸಾಕ್ಟ್ ಆಗಿ ಈ ಮಾರ್ಕ್ಗಳು ಗೊತ್ತಾಗ್ ಆಗ್ತಾ ಇರಲಿಲ್ಲ. ಮೂರನೇದ್ದು ಬಹಳ ಮುಖ್ಯವಾಗಿ ಮತ್ತು ಎಲ್ಲರ ಕಣ್ಣಿಗೂ ಕೂಡ ಕಾಣಿಸೋದು ಏನು ಅಂತ ಹೇಳಿದ್ರೆ, ಈಗ ಮೂರು ವರ್ಷದ ಹಿಂದೆ ಪ್ಲಾಂಟೇಶನ್ ಫಾರೆಸ್ಟ್ ಇಲಾಖೆಯಿಂದ, ಅದು ರಿಸರ್ವ್ ಫಾರೆಸ್ಟ್, ಅದು ಫಾರೆಸ್ಟ್ ಏರಿಯಾ. ಆ ಫಾರೆಸ್ಟ್ ಏರಿಯಾದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏನು ಮಾಡಿದ್ದಾರೆ, ಅಫಾರೆಸ್ಟೇಷನ್ ಅಂತ ಹೇಳಿದ್ರೆ ಗಿಡ ನೆಡುವ ಕಾರ್ಯಕ್ರಮಗಳನ್ನ ಪೂರ್ತಿಯಾಗಿ ಚಾಲನೆಗೆ ತಂದಿದ್ದಾರೆ. ಮುಂಚೆ ಇದ್ದಿದ್ದಿಲ್ಲ, ಅಂದ್ರೆ ಸೌಜನ್ಯಕ್ಕಿಂತ ಬಿಫೋರ್ ಅಧಿಕಾರಿಗಳಿಗೆ ಆ ಧೈರ್ಯನೇ ಇದ್ದಿದ್ದಿಲ್ಲ. ಆ ತನ್ನದೇ ಆಸ್ತಿ ಅಂತಾನೆ ಹೇಳ್ತಾ ಇದ್ದ. ಯಾವುದೇ ಒಬ್ಬ ಫಾರೆಸ್ಟ್ ಅಧಿಕಾರಿಗಳಿಗೆ ಹೆಜ್ಜೆ ಇಡುವುದಕ್ಕೆ ಬಿಡ್ತಾ ಇರಲಿಲ್ಲ. ನಕಲಿ.
ಆ ಒಂದು ಭಯಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಸೌಜನ್ಯ ಹೋರಾಟ ಪ್ರಾರಂಭ ಮಾಡಿದ ಮೇಲೆ ಹೆದರ್ಕೊಂಡ. ಆಮೇಲೆ ಈಗ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಒಂದು ಪ್ರಾಜೆಕ್ಟ್ ಬಂತು. ಅದಕ್ಕಿಂತ in the year two thousand ಫಿಫ್ಟೀನಲ್ಲಿ ಒಂದು ಪ್ರಾಜೆಕ್ಟ್ ಬಂದಿತ್ತು, ಅಫಾರೆಸ್ಟೇಷನ್ ಅಂದರೆ ಪ್ಲಾಂಟೇಶನ್ ಪ್ರೋಗ್ರಾಮ್. ಅಲ್ಲಿ ಎರಡು ಅಡಿ ಈ ಇದನ್ನ ತೆಗ್ಗನ್ನು ತೆಗೆದಾಗ, ಗುಂಡಿಯನ್ನು ತೆಗೆದಾಗ, ಆ ಮ್- ಆ ಮರ ಸಸಿ ನೆಡೋದಕ್ಕೆ ಗುಂಡಿಯನ್ನು ತೆಗೆದಾಗ ಅಲ್ಲಿ ಏನಾದರೂ ಖಂಡಿತವಾಗಿ ಒಂದು ಎರಡು ಶವಗಳು ಚೆಲ್ಲಾಪಿಲ್ಲಿ ಆಗಿರ್ತದೆ, ಅವ್ರು ಸಿಕ್ಕಿರ್ತದೆ. ಸಿಕ್ಕಂಥದ್ದನ್ನು ಅವರು ನದಿಗೆ ಕೊಂಡೋಗಿರ್ತಾರೆ. ಆ ಆ ಕಾಂಟ್ರಾಕ್ಟರ್ ಇರ್ಬೋದು, ಅವರನ್ನು ಏನಾದರೂ ಈಗ ಕರೆದು ಯಾವ ಕಾಂಟ್ರಾಕ್ಟ್ರು, ಯಾವ ಇಯರ್ನಲ್ಲಿ ಪ್ಲಾಂಟೇಶನ್ ಮಾಡಿದ್ರಿ, ನಿಮ್ಮ ಲೇಬರ್ ಯಾರು ಅಂತ ಕರೆದ್ರೆ ಖಂಡಿತ ಮಾಹಿತಿ ಸಿಗುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.